Preview. Preview.
Lung cancer ಇರೋದು ಬಟ್ ಕ್ಯಾನ್ಸರಿಂದ ಡೆತ್ ಮರಣ ಲಂಗ್ ಕ್ಯಾನ್ಸರಿಂದನೇ ಜಾಸ್ತಿ ಇದೆ ಸೊ ವರ್ಲ್ಡ್ ವೈಡು ಅರೌಂಡ್ ಇಪ್ಪತ್ನಾಲ್ಕು ಲಕ್ಷ ಲ- ವರ್ಷ ವರ್ಷ ಲಂಗ್ ಕ್ಯಾನ್ಸರ್ ಡಯಾಗ್ನೋಸ್ ಆಗ್ತವೆ ಅದರಲ್ಲಿ ಹದಿನೆಂಟು ಲಕ್ಷ ಲಂಗ್ ಕ್ಯಾನ್ಸರು ಜನರು ಲಂಗ್ ಕ್ಯಾನ್ಸರಿಂದ ದಿಸ್ ಒಂದು ಸಾವನ್ನಪ್ಪುತ್ತಾರೆ ಸೊ ಅದು ಅದರಲ್ಲಿ ಏನಿದೆ ಈ ಇಂಡಿಯಾದಲ್ಲಿ ಏನು most common type of cancer ಯಾವ್ದಾದ್ರು breast cancer most common type ಅದಾದಮೇಲೆ lip and oral cavity cancer ಅದು ಆದಮೇಲೆ ದಿಸ್ ಒಂದು ಸರ್ವೈಕಲ್ ಕ್ಯಾನ್ಸರು ಲಂಗ್ ಕ್ಯಾನ್ಸರು ಆಮೇಲೆ ಎಸೋಫೆಜಿಯಲ್ಲು ಆಮೇಲೆ ಕೋಲೋರೆಕ್ಟಲ್ ಕ್ಯಾನ್ಸರ್ ಅದೆಲ್ಲ ಬರುತ್ತೆ but among this around fifty percent of the most common cancer ಇಂಡಿಯಾದಲ್ಲಿ ಯಾವ್ದು ನಾವು ಪತ್ತೆ ಹಚ್ತೀವಿ ಅದರಲ್ಲಿ lung cancer fourth most common cancer ಆಮೇಲೆ ಕ್ಯಾನ್ಸರಿಂದ ಸಾವನ್ನು ಸಾವು ಹೊಂದಿರೋ lung cancer first fourth most common cause so six percent incidence ಇದೆ lung cancer among all the cancer but ಸಾವಿನ ಪ್ರಮಾಣ ನೋಡಿದ್ರೆ ಏಯ್ಟ್ ಪರ್ಸೆಂಟ್ ಇದೆ among all the cancers but ಇದೆಲ್ಲ common cancer which comprise around forty five fifty percent ಎಲ್ಲದಕ್ಕೆ ಸ್ಕ್ರೀನಿಂಗ್ ಇದೆ ಸ್ಕ್ರೀನಿಂಗ್ ಅಂದರೆ ಏನು ಕಾಯಿಲೆ ಬರೋ ಮುಂಚೆನೇ ಬರೋ ಲಕ್ಷಣ ಬರೋ ಮುಂಚೆನೇ ಆ ಕಾಯಿಲೆ ಕಂಡುಹಿಡಿಯೋದು ಅದಕ್ಕೆ ಸ್ಕ್ರೀನಿಂಗ್ ಅಂತೀವಿ ಲಕ್ಷಣ ಬಂದಮೇಲೆ ಕಂಡುಹಿಡಿಯೋದು ಅದು ಡಯಾಗ್ನೋಸಿಸ್ ಅಂತೀವಿ ಲಕ್ಷಣ ಬರೋ ಮುಂಚೆನೇ ಕಂಡುಹಿಡಿದ್ರೆ ಅದಕ್ಕೆ ಸ್ಕ್ರೀನಿಂಗ್ ಅಂತೀವಿ ಸೊ ಬ್ರೆಸ್ಟ್ ಕ್ಯಾನ್ಸರ್ ಸ್ಕ್ರೀನಿಂಗ್ ಇದೆ lip and oral cavity screening ಇದೆ ಸರ್ವೈಕಲ್ ಕ್ಯಾನ್ಸರ್ ಸ್ಕ್ರೀನಿಂಗ್ ಇದೆ ಆಮೇಲೆ ಕೋಲೋರೆಕ್ಟಲ್ ಕ್ಯಾನ್ಸರ್ ಸ್ಕ್ರೀನಿಂಗ್ ಇದೆ ಇದೆಲ್ಲ ಸ್ಕ್ರೀನಿಂಗ್ ಮಾಡಿ ನಾವು ಕ್ಯಾನ್ಸರ್ ತುಂಬ ಬೇಗ ಸ್ಟೇಜಲ್ಲಿ ನಾವು ಪತ್ತೆ ಹಚ್ತಾ ಇದ್ದೀವಿ
ಎಕ್ಸ್ರೇನಲ್ಲಿ ಏನಾದರೂ ಲೀಷನ್ ಇದ್ದರೆ ಬೇಗ ಗೊತ್ತಾಗುತ್ತೆ ಸೊ ನಾವು ಅದನ್ನು ಮುಂದೆ ಏನು ಸಿ ಟಿ ಸ್ಕ್ಯಾನ್ ಮಾಡ್ಕೋಬೇಕು ಇಲ್ಲ ಬಯಾಪ್ಸಿ ಮಾಡಬೇಕು ಗೊತ್ತಾಗುತ್ತೆ ಅಂತ ಸೊ ಲಂಗ್ ಕ್ಯಾನ್ಸರ್ ಯಾಕೆ ಇಂಪಾರ್ಟೆಂಟು ಅಂತಂದರೆ ನಮಗೆ eighty percent of the patients lung cancer diagnose ಆಗೋದು ಅದು ಆಲ್ರೆಡಿ ಮೂರು ಅಥವಾ ನಾಲ್ಕನೇ ಸ್ಟೇಜು ದಾಟಿದ ಮೇಲೇ ಅಂದರೆ ಆಲ್ರೆಡಿ ಅದು ಸರ್ಜರಿ ಹಂತ ಮೀರಿರುತ್ತೆ ಬರೀ ಕೀಮೋಥೆರಪಿ ಅಥವಾ ಪ್ಯಾಲಿಯೇಟಿವ್ ಕೇರ್ ಅನ್ನೋದನ್ನ ಅಷ್ಟೇ ನಾವು ಕೊಡೋದಕ್ಕೆ ಸಾಧ್ಯ ಈಗಲೂ ಲಾಸ್ಟ್ ವೀಕಲ್ಲೂ ಕೂಡ ಒಂದು ಮಹಿಳೆ ಎಂಬತ್ತು ವರ್ಷದವರು ಒಂದು ತಿಂಗಳು ಕೆಮ್ಮು ಅಂತ ಬಂದರು ಅವರು ಏನೂ ಮಾಡಿರಲಿಲ್ಲ ಏನು ಟೆಸ್ಟ್ಗಳು ಮಾಡಿರಲಿಲ್ಲ ಸಾಮಾನ್ಯ ನೆಗಡಿ ಕೆಮ್ಮು ವಾತಾವರಣಕ್ಕಾಗಿರ್ಬೋದು ಅಂದ್ಕೊಂಡೆ ಟ್ರೀಟ್ಮೆಂಟ್ ತಗೋತಾ ಇದ್ರು ಎಕ್ಸ್ರೇ ಮಾಡಿ ನೋಡಿದ್ರೆ ಆಗ ಆಲ್ರೆಡಿ ಎರಡೂ ಕಡೆ ಶ್ವಾಸಕೋಶದಲ್ಲಿ ಗಡ್ಡೆ ಇದೆ ಎರಡೂ ಕಡೆ ಶ್ವಾಸಕೋಶದಲ್ಲಿ ಕ್ಯಾನ್ಸರ್ ಹರಡಿದೆ ಬೆನ್ನು ಮೂಳೆಗೆ ಹರಡಿದೆ ಇನ್ನು ಪೆಟ್ ಸಿ ಟಿ ಮಾಡಿದ್ರೆ ಬೇರೆ ಬಾ ಶರೀರದ ಇನ್ಯಾವ ಭಾಗದಲ್ಲಿ ಹರಡಿದೆಯೋ ಗೊತ್ತಾಗೋದಿಲ್ಲ ಸೊ ಈ ರೀತಿ ಲಂಗ್ ಕ್ಯಾನ್ಸರು ತುಂಬ ಮಾರಕವಾದ್ದು ಇದು ಪ್ರೆಸೆಂಟೇಷನ್ನೇ ಅತ್ಯಂತ ಲೇಟರ್ ಸ್ಟೇಜಸ್ಸಲ್ಲಿ ಪ್ರೆಸೆಂಟ್ ಆಗುವಂಥದ್ದು ಸೊ ಲಂಗ್ ಕ್ಯಾನ್ಸರ್ನ ಲಕ್ಷಣಗಳೇನು ಅಂತಂದರೆ ಇದು ಮೋಸ್ಟ್ಲಿ ನಲ್ವತ್ತು ವರ್ಷ ಮೀರಿರೋರ ಆ, ವಯಸ್ಸಾದವರಲ್ಲಿ ಕಾಣುವಂಥದ್ದು ಆ್ಯಂಡ್ ತುಂಬ ಕೆಮ್ಮು ಇರುವಂಥದ್ದು ಅಥವಾ ಹೊಸದಾಗಿ ಕೆಮ್ಮು ಶುರು ಆಗಿರುವಂಥದ್ದು ಅಥವಾ ಹೊಸದಾಗಿ ವೀಸಿಂಗ್ ಶುರು ಆಗುವಂಥದ್ದು ಯಾರಿಗೂ ಅಸ್ತಮ ಇಲ್ಲ ಸ್ಮೋಕಿಂಗ್ ಇಲ್ಲ ಸಡನ್ನಾಗಿ ವೀಸಿಂಗ್ ಶುರು ಆಯಿತು ವಾಯ್ಸ್ ಚೇಂಜ್ ಆಯಿತು ಅಥವಾ ಕಫದಲ್ಲಿ ರಕ್ತ ಕಾಣಿಸ್ತು ವೆಯ್ಟ್ ಕಡಿಮೆ ಆಗ್ತಾ ಹೋಗ್ತಾ ಇದೆ, ಊಟ ಸೇರ್ತಾ ಇಲ್ಲ. ಸೊ ಈ ಎಲ್ಲ ಲಕ್ಷಣಗಳು ಇರುವಂಥದ್ದು ಲಂಗ್ ಕ್ಯಾನ್ಸರ್ ಲಕ್ಷಣಗಳು ಆಗಿರ್ಬೋದು. ಆ್ಯಂಡ್ ಇದು ನಮ್ಮ ದೇಶದಲ್ಲಿ ಟಿ ಬಿ ಇರೋದ್ರಿಂದ ಈ ಎಲ್ಲ ಲಕ್ಷಣಗಳು ಟಿ ಬಿ ಕಾಯಿಲೆ ಕೂಡ ಬರುತ್ತೆ. ಸೊ ಹಾಗಾಗಿ ಹೆಚ್ಚಾಗಿ ಸ್ಮೋಕರ್ಸ್ ಇರುವಂಥವ್ರು ಅಥವಾ ನಲವತ್ತು ವರ್ಷ ಮೇಲ್ಪಟ್ಟು ಈ ಹೊಸದಾಗಿ ಈ ಲಕ್ಷ ಗುಣಲಕ್ಷಣಗಳು ಇರುವಂಥವ್ರು ಈ ಲಂಗ್ ಕ್ಯಾನ್ಸರ್ ಸ್ಕ್ರೀನಿಂಗಿಗೆ ಒಳಪಟ್ಟರೆ ಆ ಲಂಗ್ ಕ್ಯಾನ್ಸರ್ನ ನಾವು ಕಡಿಮೆ ಸ್ಟೇಜ್ನಲ್ಲೇ, ಇನ್ನೂ ಅದು ಹರಡದೆ ಇರುವಂಥ ಸ್ಟೇಜ್ನಲ್ಲೇ ಕಂಡು ಹಿಡಿದಾಗ ಅದನ್ನು ನಾವು ಸರ್ಜರಿ ಮಾಡ್ಬೋದು ಅಥವಾ ಪೂರ್ತಿ ಕ್ಯೂರ್ ಕೂಡ ಮಾಡ್ಬೋದು. ಸೊ ಈ ಲಂಗ್ ಕ್ಯಾನ್ಸರ್ನ ನಾವು ಸ್ಕ್ರೀನ್ ಮಾಡೋದು low D low dose C T scan ಅಂತ. ಸೊ ಈ low dose C T scan ಹೇಗೆ ಉಪಯೋಗ ಆಗುತ್ತೆ ಲಂಗ್ ಕ್ಯಾನ್ಸರ್ ಸ್ಕ್ರೀನಿಂಗಲ್ಲಿ ಅನ್ನೋದನ್ನ ಡಾಕ್ಟರ್ ಅವಿನಾಶ್ ಅವರು ಹೇಳ್ತಾರೆ.
ಎಲ್ರಿಗೂ ಗೊತ್ತು ಏನು ಅಂತ ಹೇಳಿದ್ರೆ, ಇನ್ಫೆಕ್ಷನ್ ಆಗಿರೋ ಟೈಮಲ್ಲಿ ಆ ಟೈಮಲ್ಲೆಲ್ಲನೂ ನಾವು ಹೋಗಿ ಒಂದು ಸಿ ಟಿ ಸ್ಕ್ಯಾನಿಂಗ್ ಅಂತ ಹೇಳಿ ಮಾಡಿಸ್ಕೊಳ್ತಾ ಇರ್ತೀವಿ. ಸ್ಟಾರ್ಟಿಂಗಲ್ಲಿ ಎಕ್ಸ್ರೇ ಮಾಡ್ಕೊಳ್ತೀವಿ, ಆಮೇಲೆ ನೋಡಿಕೊಂಡು ಸಿ ಟಿ ಸ್ಕ್ಯಾನಿಂಗ್ ಅಂತ ಮಾಡ್ಕೊಳ್ತೀವಿ. ಈಗ ಸಿ ಟಿ ಸ್ಕ್ಯಾನಿಂಗಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನಿಮ್ಗೆ ಆಲ್ಮೋಸ್ಟ್ ಒಂದು one point five to eight millisieverts ಅಂತ ಹೇಳ್ತಾರೆ ರೇಡಿಯೇಷನ್ ಎಕ್ಸ್ಪೋಜರ್ ಆಗುವಂಥದ್ದು. ಸೊ ಈಗ ನಿಮಗೆ ಲೋ ಡೋಸ್ ಸಿ ಟಿಯಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಪಾಯಿಂಟ್ ಫೈವ್ ಬರುತ್ತೆ. ಅದು ಪಾಯಿಂಟ್ ಫೈವ್ ಅಂತ ಹೇಳಿದ್ರೆ ನಿಮ್ಮ ಸಿ ಟಿ ಸ್ಕ್ಯಾನ್ಗಿಂತನೂ ಆಲ್ಮೋಸ್ಟ್ ಒಂದು ಆಲ್ಮೋಸ್ಟ್ ಒಂದು ten to five to ten percent radiation ಎಕ್ಸ್ಪೋಜರಲ್ಲೇ ನಿಮ್ದು ಅದು ಏನಾಗುತ್ತೆ ಸಿ ಟಿ ಮಾಡುವಂಥದ್ದಾಗುತ್ತೆ. ಮಾಡೋ ವಿಧಾನ ಅದೇ ಥರನೇ ಸೇಮ್. ಅದು ಮಿಷಿನ್ ಮೇಲೆ ಮಲಗಿಸ್ತಾರೆ, ಒಂದು ಉಸಿರು ಹಿಡಿ ಹಿಡೀಲಿಕ್ಕೆ ಹೇಳ್ತಾರೆ, ಒಂದು ಸ್ಕ್ಯಾನಿಂಗ್ ಒಂದು ಮಾಡ್ಕೊಂಡ್ಬಿಟ್ಟು ಕಮ್ಮಿ ರೇಡಿಯೇಷನಲ್ಲೇ ಅದನ್ನು ನಾವು ಅದನ್ನು ಇಮೇಜ್ನ ಸ್ಟಿಚ್ ಮಾಡಿಬಿಟ್ಟು ಒಂದು ಇದು ಮಾಡ್ತಾರೆ ಅಂತ. ಏನಾದರೂ ಕ್ಯಾನ್ಸರಲ್ಲಿ ಗೆಡ್ಡೆ ಥರ ಏನಾದರೂ ಕಾಣಿಸ್ತಾ ಇದೆಯೋ ಇಲ್ವೋ ಗೊತ್ತು ಮಾಡಲಿಕ್ಕೆ ಮಾಡುವಂಥದ್ದು ಅಂತ. ಅದರ ಬೆನಿಫಿಟ್ಸ್ ಏನು ಅಂತ ಹೇಳಿ ಈಗ ಇಲ್ಲಿ ಸರ್ ಹೇಳ್ದಂಗೆ ಏನಾಯಿತು, ನಿಮಗೆ ಸ್ಕ್ಯಾನಿಂಗ್ ನಿಮಗೆ ಲಂಗ್ ಕ್ಯಾನ್ಸರ್ ಎಷ್ಟು ಬೇಗ ಡಿಟೆಕ್ಟ್ ಆಗುತ್ತೆ ಅಷ್ಟು ಬೇಗ ಒಳ್ಳೆಯದು ಅಂದೆ. ಸಣ್ಣದಾಗಿದ್ದಾಗ ಟ್ರೀಟ್ ಮಾಡ್ಬೋದು. ಕನ್ನಡದಲ್ಲಿ ಗಾದೆ ಇದೆ, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅಂತ. ಸೊ ಸಣ್ಣದಿದ್ದಾಗ ನಾವು ಅದನ್ನು ಪತ್ತೆ ಹಚ್ಚಿದಲ್ಲಿ ಟ್ರೀಟ್ಮೆಂಟ್ ಆಪ್ಷನ್ಸ್ ಜಾಸ್ತಿ ಇರುತ್ತೆ. ಅಡ್ವಾನ್ಸ್ ಸ್ಟೇಜಲ್ಲಿ ಪತ್ತೆ ಹಚ್ಚಿದಲ್ಲಿ ಟ್ರೀಟ್ಮೆಂಟ್ ಆಪ್ಷನ್ಸ್ ಕಮ್ಮಿ ಆಗುತ್ತೆ ಆ್ಯಂಡ್ ಸಾವಿನ ಚಾನ್ಸಸ್ ಜಾಸ್ತಿ ಆಗುತ್ತೆ ಅಂತ. ಸೊ ಯಾರಲ್ಲಿ ಮಾಡ್ತೀವಿ ಅಂತ ಹೇಳಿ ಹೇಳಿದಾಗ ನಲ್ವತ್ತು ವರ್ಷಕ್ಕಿಂತ ಮೇಲೆ ಇರೋರಲ್ಲಿ, ಸ್ಮೋಕಿಂಗ್ ತುಂಬ ಟ್ವೆಂಟಿ ಪ್ಯಾಕ್ ಇಯರ್ಸ್ ಅಂತ ಹೇಳ್ತೀವಿ ಅಂದರೆ ದಿನಕ್ಕೊಂದು ಪ್ಯಾಕ್ ಇಪ್ಪತ್ತು ವರ್ಷಕ್ಕಿಂತ ಜಾಸ್ತಿ ಸ್ಮೋಕ್ ಮಾಡಿರೋರಲ್ಲಿ, ಮಾಡಿ ಬಿಟ್ಟು ಸುಮಾರು ಟೈಮ್ ಆಗಿರೋರಲ್ಲಿ ಏನಾದರೂ ಆ ಥರದ್ದು ರೋಗ ಲಕ್ಷಣಗಳು ಕಾಣಿಸ್ತಾ ಇದೆಯೋ ಇಲ್ವೋ ನಿಮ್ದು ಎಮ್ ಎಚ್ ಸಿ ಹೆಂಗೆ ಮಾಡ್ತಾರೆ ಅವರಲ್ಲಿ ಮಾಡೋ ಉದ್ದೇಶ ಜಾಸ್ತಿ.
To detect it early. Early ಸ್ಟೇಜಲ್ಲಿ ಡಿಟೆಕ್ಟ್ ಆದರೆ ನಾನು ಕ್ಯಾನ್ಸರ್ ಆಪ್ರೇಷನ್ ಮಾಡೋ ಡಾಕ್ಟ್ರು, ಕ್ಯಾನ್ಸರ್ ಸರ್ಜನ್. ಸೊ ನಮಗೆ ಆವಾಗ ಆಪ್ರೇಷನ್ ಮಾಡಿ ಕ್ಯೂರ್ ಮಾಡ್ಬೋದು. ತುಂಬ ಅರ್ಲಿ ಸ್ಟೇಜಲ್ಲಿ ಕ್ಯಾನ್ಸರ್ ಆಪ್ರೇಷನ್ ಕರೆಕ್ಟ್ ಆದರೆ ಅಂಥವರಿಗೆ ಮುಂದಿನ ಥರದ ಟ್ರೀಟ್ಮೆಂಟ್ ಕೀಮೋಥೆರಪಿ, ರೇಡಿಯೇಷನ್ ಅವಶ್ಯಕತೆ ಇಲ್ಲದೇನೂ ಇರ್ಬೋದು. ಅಥವಾ ಕೆಲವು ಪೇಷಂಟ್ಗೆ ಕೀಮೋಥೆರಪಿ, ರೇಡಿಯೇಷನ್ ಕೊಟ್ಟು ನಾವು ಆಪ್ರೇಷನ್ ಮಾಡೋಕ್ಕಾಗುತ್ತೆ. ಮೂರನೇ ಹಂತಕ್ಕಿಂತ ಜಾಸ್ತಿ ಆದವರಲ್ಲಿ ಆಪ್ರೇಷನ್ ಮಾಡೋಕ್ಕೆ ಬರೋದಿಲ್ಲ. There is no role of radiation, no role of surgery. ಅವರಿಗೆ ಕೀಮೋಥೆರಪಿ ಕೊಡ್ತೀವಿ ಅಥವಾ ರೇಡಿಯೇಷನ್ ಕೊಡ್ತೀವಿ. ನಾಲ್ಕನೇ ಹಂತ ದಾಟದವರಲ್ಲಿ ನಾವು ಪ್ಯಾಲೇಟಿವ್ ಟ್ರೀಟ್ಮೆಂಟ್ ಅಥವಾ ಪ್ಯಾಲೇಟಿವ್ ಕೀಮೋಥೆರಪಿ, ರೇಡಿಯೇಷನ್ ಕೊಡ್ತೀವಿ.
ಸೊ ಲೇಟರ್ ಸ್ಟೇಜಲ್ಲಿ ಹೋಗ್ತಾ ಇದ್ದಂಗೆ ಸರ್ಜಿಕಲ್ ರೋಲ್ ಕಡಿಮೆ ಆಗ್ತಾ ಹೋಗುತ್ತೆ. ಕೀಮೋಥೆರಪಿ ಅಂತ ಇದು ನಮ್ಮ ಇಮ್ಯುನಿಟಿಯನ್ನು ಹೊಂದ್ಕೊಂಡು ಕೊಡುವಂತಹ ಇಂಜೆಕ್ಷನ್. ಇದರಲ್ಲಿ ಕೀಮೋಥೆರಪಿ ಥರದ ಸೈಡ್ ಎಫೆಕ್ಟ್ ಇರೋದಿಲ್ಲ. ಬಟ್ ಎಲ್ಲ ಪೇಷಂಟ್ಗೆ ಇದು ವರ್ಕ್ ಆಗುತ್ತೆ ಅಂತ ಹೇಳಕ್ ಬರೋದಿಲ್ಲ. ಕೆಲವು ಸಿಲೆಕ್ಟೆಡ್ ಪೇಷಂಟ್ಸ್, ಕ್ರೈಟೀರಿಯಾ ಫಿಲ್ ಆದವರಲ್ಲಿ ಇಮ್ಯುನೋಥೆರಪಿ ಕೊಡ್ತೀವಿ. ಅಥವಾ ಲೇಟರ್ ಸ್ಟೇಜ್ ಪೇಷಂಟ್ಗೆ ಕೆಲವು ಥರದ ಗುಳಿಗೆ, ಅಂದರೆ ಬಾಯಿ ಮುಖಾಂತರ ಮಾತ್ರೆಗಳನ್ನು ಕೊಡ್ತೀವಿ. ಪ್ಯಾಲಿಯೇಟಿವ್ ಥೆರಪಿ ಅಂದರೆ ನಾವು ಪೇಷಂಟ್ಸನ್ನು ಕ್ಯೂರ್ ಮಾಡೋಕ್ಕೆ ಆಗದಂತಹ ಸ್ಟೇಜಲ್ಲಿ ಡಿಟೆಕ್ಟ್ ಆದವರಿಗೆ ಅವರ ಸಿಂಪ್ಟಮ್ಸ್ ಇಂಪ್ರೂವ್ ಆಗೋದಕ್ಕೆ ಅಥವಾ ಸಪೋರ್ಟಿವ್ ಕೇರನ್ನು ಕೊಡೋದನ್ನು ಪ್ಯಾಲಿಯೇಟಿವ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ.